ಲೇಯ್,
ಎಕ್ಸ್ಪೆಕ್ಟ್ ಮಾಡಿದ್ದೆ,
ಮರ್ಯಾದೆಯಿಂದ ನಮ್ಮ ಅಕ್ಕ ಎಲ್ಲಿದ್ದಾಳೆ ಅಂತ ಹೇಳು, ಇಲ್ಲ ಅಂದ್ರೆ ನನ್ನ ಕೈಯಾರೆ ಇಲ್ಲೇ ಸತ್ತೋಗ್ತ್ಯಾ. ಹೇಳೋ, ಹೇಳೋ ಲೇ.
ಇದನ್ನೂ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಲೇಯ್, ನಮ್ಮ ಅಕ್ಕ ಎಲ್ಲಿದ್ದಾಳೆ ಅಂತ ಹೇಳ್ತೀಯೋ ಅಥವಾ ನನ್ನ ಕೈಯಾರೆ ಸಾಯ್ತೀಯೋ?
ಕೂಲ್ ಬಾಮೈದ, ನೀನ್ ಹೀಗೆ ಅರ್ಜೆಂಟ್ ಮಾಡಿ ನನಗಂತ್ಯ ಕಾಣಿಸ್ತೀನಿ ಅಂತ ಹೇಳ್ತೀಯಾ ಅಂತ ಮುಂಚೆನೇ ಎಕ್ಸ್ಪೆಕ್ಟ್ ಮಾಡಿದ್ದೆ. ಆದರೆ ನೀನು ಎಕ್ಸ್ಪೆಕ್ಟ್ ಮಾಡಿದ್ದೇನು ಅಂತ ನಿಂಗೆ ಗೊತ್ತಾ? ಈಗ ನನ್ನ ಮೈ ಮೇಲೆ ಬೀಳೋ ಪ್ರತಿಯೊಂದು ಹೊಡೆತಕ್ಕೂ ಅಲ್ಲಿ ನನ್ನ ಕೈ ಕೆಳಗಿರೋ ನಿಮ್ಮಕ್ಕನ ಜೀವನದ ಮೇಲೆ ಹೊಡೆತ ಬೀಳ್ತಾನೇ ಇರುತ್ತೆ.
ಏನೋ ಬೆದರಿಸ್ತಾ ಇದ್ಯಾ?
ನಡೆಯೋದನ್ನ ಹೇಳ್ತಾ ಇದ್ದೀನಿ ಬಾಮೈದ. ಹೌದು, ಯಾವುದೇ ಬಾಮೈದ ಆದರೂ ತನ್ನ ಭಾವ ಚೆನ್ನಾಗಿ ಬದುಕಲಿ ಅಂತ ಬಯಸ್ತಾನೆ. ಆದ್ರೆ ನೀನ್ ನನ್ನ ಸಾವು ಬಯಸ್ತಾ ಇದೆಯಲ್ಲ, ನಿನಗೂ ನಿಮ್ಮಕ್ಕಂಗೂ ಅದು ಅಷ್ಟು ಒಳ್ಳೇದಲ್ಲ.
ಲೇಯ್, ನಿನ್ನ ಬೆದರಿಕೆಗಳಿಗೆ ನಾನು ಭಯ ಪಡೋನಲ್ಲ ಕಣೋ. ನಿನ್ನಿಂದ ನಿಜ ಹೇಗೆ ಕಕ್ಕಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಹೇಳೋ, ನಮ್ಮಕ್ಕ ಎಲ್ಲಿದ್ದಾಳೆ ಹೇಳ್ತೀಯೋ ಇಲ್ವೋ?
ಬೇಸಿಕ್ಕಾಗಿ ನಾನು ರಾಕ್ಷಸ. ನನ್ನನ್ನು ರೊಚ್ಚಿಗೆಬ್ಸಿದ್ರೆ ಏನಾಗುತ್ತೆ ಗೊತ್ತಲ್ಲ. ಜಗಳ ಆಡ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ಆ ಮನೆಯೊಳಗೆ ಎಲ್ರೂ ಅರವಿಂದ ಫೋಟೋ ಮುಂದೆ ಬಿಕ್ಕಿ ಬಿಕ್ಕಿ ಅಳ್ತಾ ಕೂರ್ಬೇಕಾಗತ್ತೆ. ಹುಷಾರ್.
ಏನೋ ಮಾತಾಡಿದ್ರೆ ನಮ್ಮ ಅಕ್ಕನ್ ಸಾಯಿಸ್ತೀನಿ ಅಂತ ಹೇಳ್ತಿದ್ಯಾ? ನಿನ್ ಥರ ಒಂದ್ ಹೆಣ್ಣನ್ನ ಅಡ್ಡ ಇಟ್ಕೊಂಡು ಆಟ ಆಡ್ಸೋ ಅಂತ ಹೇಳಿ ಅಲ್ಲ ನಾನು, ಗಂಡ್ಸು ನಾನು. ಬೇಕಿದ್ರೆ ನಿನ್ನ ಸಾಯಿಸಿ ನಮ್ಮಕ್ಕನ ಹುಡುಕೋತೀನಿ.
ಹೌದಾ? ಹಾಗಾದ್ರೆ ನನ್ನ ಸಾಯಿಸು, ಸಾಯಿಸು. ನೋಡ್ತಿದ್ಯಲ್ಲ, ಸಾಯಿಸು.
ಲೈ,
ಆದ್ರೆ ನನ್ನ ಸಾಯಿಸೋಕ್ ಮುಂಚೆ ಒಂದ್ ವಿಷಯ ನೆನ್ಪಿಟ್ಕೋ. ಇನ್ ಸ್ವಲ್ಪ ಹೊತ್ತಲ್ಲಿ ನಾನು ಅಲ್ಲಿಗೆ ಹೋಗದೆ ಇದ್ರೆ, ನನಗೆ ಇಲ್ಲೇನಾದ್ರೂ ಆದ್ರೆ ಆ ಮರುಕ್ಷಣನೇ ನಮ್ಮವ್ರ ಕೈಯಲ್ಲಿ ನಿಮ್ಮಕ್ಕ ದಿಕ್ಕೇ ಇಲ್ದಿರೋ ಸಾವು ಸಾಯ್ತಾಳೆ. ಅವಳ ಜೊತೆಗೆ ಅವಳ ಹೊಟ್ಟೆಯಲ್ಲಿರೋ ನಿಮ್ಮಮ್ಮನೂ ಕೂಡ ಸಾಯ್ತಾಳೆ. ಏನ್ ನೋಡ್ತಾ ಇದ್ಯಾ? ಸಾಯ್ಸು. ನಿನ್ನಿಂದ ನನ್ನ ನಾನು ಕಾಪಾಡ್ಕೊಳ್ಳೋದಕ್ಕೆ ನಾನು ಬಳಸ್ತಾ ಇರೋ ಆಯುಧನೇ ನಿಮ್ಮಕ್ಕ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಸಾರು, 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 ಏನಿದೆಲ್ಲ?
Five four three two one. Happy anniversary Padmavati. ನೀನು ನನ್ನ ಜೀವನದ ಭಾಗಿಯಾಗಿದ್ದಕ್ಕೆ thank you. ನನ್ನ ಕೋಪನ, ನನ್ನ ದ್ವೇಷನ, ಅದೆಲ್ಲದನ್ನೂ ಮೀರಿ ನನ್ನನ್ನು ಸಹಿಸ್ಕೊಳ್ತಾ ನನ್ನ ಜೊತೆನೇ ಇರೋದಕ್ಕೆ thank you Padmavati. ನನ್ನ ಕುಟುಂಬನ ನಿನ್ನ ಕುಟುಂಬ ಅಂತ ಅನ್ಕೊಂಡು ಎಲ್ಲಾರನ್ನೂ ಅರ್ಥ ಮಾಡ್ಕೊಂಡಿದ್ದಕ್ಕೆ thank you Padmavati. ಯಾವಾಗಲೂ ನನ್ನ ಜೊತೆಗೇ ಇದ್ದು ನನ್ನ ಜೀವನಕ್ಕೆ ಒಂದು ಅರ್ಥ ಬರೋ ಹಾಗೆ ಮಾಡಿದ್ದಕ್ಕೆ ನಾನು ನಿನಗೆಷ್ಟೇ thanks ಹೇಳಿದ್ರೂ ಸಾಲಲ್ಲ ಪದ್ಮಾವತಿ. ಎಂಥ ಪರಿಸ್ಥಿತಿ ಬಂದ್ರೂ ನೀನು ನನ್ನ ಜೊತೆಲೇ ಇರ್ತೀಯ ಅಂತ ಧೈರ್ಯ ಕೊಟ್ಟಿದ್ದಕ್ಕೆ thank you Padmavati. ಹೀಗೆ ಹೇಳ್ತಾ ಹೋದರೆ ಲೆಕ್ಕನೇ ಸಿಗಲ್ಲ, ಅದಕ್ಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, thanks for coming into my life.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ನಿನ್ ಫೋನ್ಗೋಸ್ಕರನೇ ಕಾಯ್ತಿದ್ದೆ ದಿವ್ಯಾ.
ಭಾವ, ಅದು
ನೀನೇನು ಹೇಳ್ತೀಯಾ ಅಂತ ನಂಗೆ ಗೊತ್ತು. ಪದ್ಮಾವತಿನೂ ವಿಕ್ಕಿನೂ ಅರವಿಂದ ಎಲ್ಲಿದ್ದಾಳೋ ಅಂತ ಗೊತ್ತಿಲ್ಲದೆ ನಾನೇನು ಮಾಡಿದೀನೋ ಅಂತ ಭಯದಲ್ಲಿ ತುಂಬ ಟೆನ್ಷನಲ್ಲಿದ್ದಾರಲ್ವಾ? ಆದ್ರೆ ಅವ್ರ ಮುಖದಲ್ಲಿ ಸಂತೋಷ ಇಲ್ದಿರೋ ಹಾಗೆ ಮಾಡಬೇಕು ಅಂತ ತಾನೇ ನಾನು ಹೀಗೆ ಮಾಡ್ತಿರೋದು. ಸೊ ಅವ್ರ ಟೆನ್ಷನ್ ನೋಡ್ತಾ ನೀನು ತುಂಬಾನೇ ಎಂಜಾಯ್ ಮಾಡ್ತಿರ್ಬೇಕಲ್ಲ?
ಇನ್ನು ನೀವು ನಿಮ್ ಭ್ರಮೆನಲ್ಲೇ ಇರಿ. ಇಷ್ಟ್ರಲ್ಲೇ ವಿಕ್ಕಿ ಪದ್ಮಾವತಿ ಸೇರಿ ನಿನ್ನಲ್ಲಿ ಭಯ ಹುಟ್ಟೋ ಹಾಗ್ ಮಾಡಿ ಅರವಿಂದನ ಕರ್ಕೊಂಡ್ ಬರ್ತಾರೆ.
ಏನ್ ಮಾತಾಡ್ತಾ ಇದೀಯ ದಿವ್ಯಾ?
ಮತ್ ಇನ್ನೇನ್ ಹೇಳಿ ಭಾವ, ನೀವು ಅನ್ಕೊಳ್ತಿರೋ ಹಾಗೆ ಇವ್ರು ಯಾರು ಇಲ್ಲಿ ಬೇಜಾರಲ್ಲಿ ಇಲ್ಲ. ಅವರು ಅವ್ರ ವೆಡ್ಡಿಂಗ್ ಆನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಂಡು ಹ್ಯಾಪಿಯಾಗಿದ್ದಾರೆ.
ಆನಿವರ್ಸರಿನಾ? ಆದ್ರೂ ಅದ್ ಹೇಗೆ ಅಷ್ಟು ಹ್ಯಾಪಿಯಾಗಿರ್ತಾರೆ?
ಬರೀ ಹ್ಯಾಪಿಯಾಗಲ್ಲ, ಈವ್ನಿಂಗ್ ಎಲ್ರೂ ಸೇರಿ ಗ್ರ್ಯಾಂಡಾಗಿ ಪಾರ್ಟಿ ಕೂಡ ಅರೇಂಜ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸ್ಪೆಷಲ್ ಆಗಿ ಅವ್ರ ರಿಲೇಟಿವ್ಸ್ ಕಡೆಯಿಂದ ರಾಜು ಮತ್ತೆ ಕಾವ್ಯನ್ ಕೂಡ ಇನ್ವೈಟ್ ಮಾಡಿದ್ದಾರೆ. ಈಗ ಅವರು ಹ್ಯಾಪಿಯಾಗಿ ಯಾವುದೇ ಟೆನ್ಷನ್ ಇಲ್ದಿರ ಇರ್ತಾರೆ.
ಅವ್ರು ಹಾಗಿರೋದಕ್ಕೆ ಸಾಧ್ಯನೇ ಇಲ್ಲ.
ನೀವ್ ಅನ್ಕೊಂಡ್ಬಿಟ್ರೆ ಆಗುತ್ತಾ? ಅವರು ನಿಮ್ಗಿಂತ ಖಿಲಾಡಿಗಳು, ಅದಕ್ಕೆ ಅವರು ಹ್ಯಾಪಿಯಾಗೇ ಇರ್ತಾರೆ. ಯಾಕೆ ಭಾವ ಕೋಪ ಬಂತಾ? ಕೇಳಿಸ್ಕೊಂಡಿರೋ ನಿಮ್ಗೆ ಹಾಗಾದ್ರೆ ಮತ್ತೆ ಇಲ್ಲೇ ಇದ್ದು ಕಣ್ಣಾರೆ ನೋಡ್ತಿರೋ ನನಗೆ ಇನ್ ಹೇಗಾಗ್ಬಾರ್ದು ಹೇಳು? ಹೌದು, ವಿಕ್ಕಿಗೆ ಅರವಿಂದನ್ ಬಗ್ಗೆ ಅವ್ರನ್ನ ಸಾಯಿಸ್ತೀರಾ ಅಂತ ವಾರ್ನಿಂಗ್ ಕೊಟ್ರಾ ಅಥವಾ ಹುಷಾರಾಗಿ ನೋಡ್ಕೋತೀನಿ ಅಂತ ಮಾತ್ ಕೊಟ್ರಾ ಹೇಳಿ ಭಾವ?
ನನಗೇನಾದ್ರೂ ಅಡ್ಡ ಬಂದ್ರೆ ಇಲ್ಲ ಅವ್ರ ಅಕ್ಕನ್ನ ಕೊಂದು ಬಿಡ್ತೀನಿ ಅಂತ ಸ್ಟ್ರಾಂಗ್ ಆಗಿ ಹೇಳಿದ್ದೀನಿ.
ಹಾ, ಹೀಗೆ ಸ್ಟ್ರಾಂಗ್ ಆಗಿ ಡೈಲಾಗ್ ಹೇಳೋದ್ರಿಂದ ಯಾವುದೇ ಉಪಯೋಗ ಇಲ್ಲ. ಮಾಡೋ ಕೆಲ್ಸದಲ್ಲೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರ್ಬೇಕು. ಇಲ್ಲ ಅಂದ್ರೆ ನಾವ್ ಎಷ್ಟೇ ಪ್ಲಾನ್ ಮಾಡಿದ್ರೂ ಅದು ವರ್ಕೌಟ್ ಆಗಲ್ಲ ಭಾವ.
ಏನು ನೀನ್ ನನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದೀಯಾ?
ವಿಕ್ಕಿ ಪದ್ಮಾವತಿನ ಅಂಡರ್ ಎಸ್ಟಿಮೇಟ್ ಮಾಡ್ಬೇಡಿ ಅಂತ ಹೇಳ್ತಿದ್ದೀನಿ. ಅವರಿಬ್ರು ನಿನ್ ವಿಷಯದಲ್ಲಿ ಇಷ್ಟು ಕಾನ್ಫಿಡೆಂಟ್ ಆಗಿ ಇಲ್ದೇ ಹೋದ್ರೆ ಇಷ್ಟು ಗ್ರ್ಯಾಂಡ್ ಆಗಿ ಫಂಕ್ಷನ್ ಹೇಗ್ ಮಾಡಕ್ಕಾಗತ್ತೆ ಹೇಳು? ಅದೂ ಅಲ್ದೆ ಸಾಯಂಕಾಲ ಆಗ್ತಿರೋ ಫಂಕ್ಷನ್ಗೆ ಅರವಿಂದ್ ಅವರು ಬರ್ತಾರೆ ಅಂತ ಹೇಳ್ತಿದ್ದಾರೆ.
ನೀನ್ ಹೇಳ್ತಿರೋದು ನಿಜಾನಾ?
ಸುಳ್ಳಾದ್ರೆ ನಾನ್ ಯಾಕೆ ಹೇಳ್ತೀನಿ? ಇಷ್ಟು ಟೆನ್ಷನ್ ಮಾಡ್ಕೊಂಡು ನಿನಗ್ ಯಾಕೆ ಫೋನ್ ಮಾಡ್ತೀನಿ?
ನಾನು ಅರವಿಂದನ್ನ ಎಲ್ಲಿ ಬಚ್ಚಿಟ್ಟಿದ್ದೀನೋ ಯಾರಿಗೂ ಗೊತ್ತಿಲ್ಲ. ಮತ್ತೆ ಅವ್ರು ಹೇಗೆ ಅರವಿಂದನ್ನ ಕರ್ಕೊಂಬರ್ತೀನಿ ಅಂತ ಹೇಳ್ತಾರೆ? ಇಂಪಾಸಿಬಲ್.
ಅದನ್ನ ನಿಮ್ಮಷ್ಟಕ್ಕೆ ನೀವು ಅನ್ಕೊಳ್ಳೋದಲ್ಲ. ಆದ್ರೆ ಇವ್ರಿಗೆ ಎವ್ರಿಥಿಂಗ್ is possible. ಯಾಕಂದ್ರೆ ನೀವು ಅರವಿಂದ ಅವ್ರನ್ನ ಬಚ್ಚಿಟ್ಟಿರೋ ಜಾಗ ಅವ್ರಿಗೆ ಗೊತ್ತಾಗಿದೆ ಅನ್ಸುತ್ತೆ.
ತುಪ್ಪೆದ್ದು ಮಾತನಾಡು ಅರಗಿಣಿ. ಅಣ್ಣ ಬಂದೋನೆ, ಆಳಲಿಕೆ ಬಂದೋನೆ, ಮುಗಿಸಲಿಕೆ ಬಂದೋನೆ, ಸ್ಕೆಚ್ಚೆ ಹಾಕೋನೆ, ಚೇಟ ಬಂದೋನೆ, ತಂಟೆ ಮಾಡ ಬಂದೋನೆ, ಹಬ್ಬವನ್ನು ತಂದೋನೆ, ಬೇಟೆಗಾರನೇ.
ಮಗ past is past.
Happy anniversary bro.
Thank you bro.
Paddu, ಮದ್ವೆ ದಿನದ ಶುಭಾಶಯಗಳು.
Thank you.
Happy anniversary bro.
Thank you bro.
Anu, ಮದ್ವೆ ದಿನದ ಶುಭಾಶಯಗಳು.
Thank you.
ಇವ್ರ ಸಂಭ್ರಮನ ನೋಡಿದ್ರೆ ಆಕಾಶನೇ ಮುಟ್ಟೋ ಹಾಗಿದೆ. ನೋಡಕ್ಕಾಗ್ದೆ ಸಾಯ್ತಾ ಇದ್ದೀನಿ.
ಚೆನ್ನಾಗಿದ್ಯಪ್ಪ?
ಚೆನ್ನಾಗಿದ್ದೀನಿ ಆಂಟಿ.
ಆ ಚೆನ್ನಾಗಿದ್ದೀವ ಆಂಟಿ.
ಅವರಿಬ್ಬರಿಗೇನಮ್ಮ, ನಿಜವಾದ ಪ್ರೀತಿಗೆ ನಿಜವಾದ ಗಂಡ ಹೆಂಡತಿ ಬಂಧಕ್ಕೆ ಪ್ರತಿರೂಪ.
ಅದೇ ಮತ್ತೆ, ಅವರಿಬ್ರು ಮೇಡ್ ಫಾರ್ ಈಚ್ ಅದರ್.
ನಾವು ಒಬ್ರಿಗೊಬ್ರು ಅಂತ ಅನ್ಕೋತಿದ್ದಾರೆ, ಆದ್ರೆ ಯಾರಿಗ್ ಯಾರು ಅಂತ ಗೊತ್ತಾದ್ರೆ ಏನ್ ಪರಿಸ್ಥಿತಿ?
ಸತ್ರು ಅವ್ರುಗಳಿಗೆ ಗೊತ್ತಾಗಲ್ಲ, ಆದ್ರೆ ನೀನೇ ಚೇಷ್ಟೆಗಳನ್ನ ಮಾಡ್ತಾ ಅವ್ರಿಗೆ ಗೊತ್ತಾಗೋ ಹಾಗೆ ಮಾಡ್ತಾ ಇದೀಯ. ಅಷ್ಟಕ್ಕೂ ನೀನು.
ಹೌದು, ಅವ್ನು ನಿನ್ನನ್ ಒಂದ್ ಕ್ಷಣನೂ ಬಿಟ್ಟಿರಲ್ವಾ?
ಅವಕಾಶ ಸಿಕ್ಕಿದ್ರೆ ಇವರು ನನ್ನ ಈ ಕ್ಷಣನೇ ಇಲ್ಲೇ ಬಿಟ್ಟು ಹೊರಟೋಗ್ಬಿಡ್ತಾರೆ.
ಏಯ್ ನಿಲ್ಲಿಸ್ತ್ಯಾ? ಹೌದು, ದಿವ್ಯಾ ಎಲ್ಲಿ?
ಇಲ್ಲೇ ಇದೀನಣ್ಣ. ಚೆನ್ನಾಗಿದ್ದೀರಾ ಅಣ್ಣ?
ಚೆನ್ನಾಗಿದ್ದೀನಿ ಪುಟ್ಟ.
ನಾವೂನು ನಿಮ್ ಅಣ್ಣ ಅತ್ಗೆ ತರಾನೇ, ನೆನ್ಪಿಟ್ಕೋ.
ಏಯ್ ಒಂದ್ ನಿಮಿಷ ಬಾ ಇಲ್ಲಿ.
ಮಕ್ಕಳು ಮೊಮ್ಮಕ್ಕಳೊಂದಿಗೆ ಸಂತೋಷವಾಗಿರಿ.
ಹಾಗಿರ್ಬೇಕು ಅಂತ ಅನ್ಕೊಂಡ್ರು ಮಗುನೇ ಅಡ್ಡ ಬರ್ತಿದ್ದಾನೆ ಅಜ್ಜಿ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಆದ್ರೆ ಪದ್ಮಾವತಿ ಅವಳು ಪ್ರಾಣನೇ ಒತ್ತೆ ಇಟ್ಟು ನನ್ನನ್ನು ಕಾಪಾಡಿದ್ಲು.
ಇಷ್ಟೆಲ್ಲ ಆಗಿದ್ರು ನೀನ್ ನನ್ಗ್ಯಾಕೆ ಹೇಳಿಲ್ಲ ಬ್ರೋ?
ಸಮಸ್ಯೆಗಳೆಲ್ಲ ಇನ್ನೇನು ಮುಗ್ದೋಯ್ತು, ಎಲ್ರೂ ಸಂತೋಷವಾಗಿರೋಣ ಅಂತ ಅನ್ಕೊಂಡಿದ್ದ ಸಮಯದಲ್ಲಿ ಆ ರಾಸ್ಕಲ್ ನಾನೇನಾದ್ರೂ ಮಾಡ್ಬಿಡ್ತೀನಿ ಅಂತ ಅಕ್ಕನ ಯಾರಿಗೂ ಹೇಳ್ದೆ ಎಲ್ಗೋ ಕರ್ಕೊಂಡು ಹೋಗಿ ಬಚ್ಚಿಟ್ಟಿದ್ದಾನೆ ಬ್ರೋ.
ನೀನ್ ಹೇಳ್ತಾ ಇರೋದು ನಿಜಾನಾ?
ಹೌದು ಬ್ರೋ.
ಮತ್ತೆ ಈ ವಿಚಾರ ಮನೇಲಿ ಎಲ್ರಿಗೂ ಗೊತ್ತಾ?
ನಾನೇ ಹೇಳಲಿಲ್ಲ, ಕೇಳಿಸ್ಕೊಂಡು ನನಗೆ ತಡ್ಕೊಳಕ್ಕಾಗ್ಲಿಲ್ಲ. ಇನ್ನಜ್ಜಿ, ಚಿಕ್ಕಪ್ಪ ಇವ್ರು ಹೇಗೆ ತಡ್ಕೋತಾರೆ?
ಹೋಗ್ಲಿ, ಅಕ್ಕನ್ಗಾದ್ರೂ ಅವನ ಬಗ್ಗೆ ನಿಜ ಗೊತ್ತಾ?
ಇಲ್ಲ, ಅವನ್ ಗಂಡ ಶ್ರೀರಾಮಚಂದ್ರ ಅಂತಾನೆ ಅನ್ಕೊಂಡಿದ್ದಾಳೆ.
ಈಗಲೇ ಅಕ್ಕಂಗೆ ಕಾಲ್ ಮಾಡು, ಅವಳು ಎಲ್ಲೇ ಇದ್ರೂ ಕರ್ಕೊಂಬರೋಣ.
ಕೇಡ್ ಬುದ್ಧಿ ಉಪಯೋಗಿಸಿ ಅಕ್ಕಂಗೆ ಯಾವುದೇ ಥರ ಕಮ್ಯುನಿಕೇಶನ್ ಇಲ್ದೇ ಇರೋ ಹಾಗೆ ಮಾಡಿದ್ದಾನೆ.
ನಿಮ್ಮ ಹಾಗೆ ನಮ್ಮ ಮಧ್ಯೆ ಕೂಡ ಎಷ್ಟೋ ಮನಸ್ತಾಪಗಳು ಮತ್ತೆಷ್ಟೋ ಜಗಳಗಳು. ಆದ್ರೆ ಇವಾಗ ಈ ಥರ. ಆದ್ರೂ ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ನನಗೊಂದ್ ಮಾತು ಹೇಳ್ಬೇಕು ಅಂತ ನಿನ್ಗನ್ನಿಸ್ಲಿಲ್ವಾ?
ನನ್ ನೋವನ್ನ ನಿನಗ್ ಬಿಟ್ಟು ಇನ್ಯಾರಿಗ್ ಶೇರ್ ಮಾಡ್ಕೊಳ್ಳಿ ಹೇಳು? ಆ, ನಿನಗ್ ಕಾಲ್ ಮಾಡೋಣ ಅನ್ಕೊಂಡೆ, ನೀನು ಯಾವ್ದಾದ್ರೂ ಪ್ರಾಬ್ಲಮಲ್ಲಿ ಇರ್ತೀಯೇನೋ ಅಂತ ಫೋನ್ ಮಾಡ್ಲಿಲ್ಲ. ಆ, ಅಷ್ಟಕ್ಕೂ ನಿನ್ ಲೈಫ್ ಹೇಗಿದೆ? ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಯ್ತಾ?
ಎಲ್ಲ ಕ್ಲಿಯರ್ ಆದಂಗೆ ಕಾವ್ಯ. ನಾನಿವಾಗ ತುಂಬಾ ಸಂತೋಷವಾಗಿದ್ದೀನಿ. ಆಲ್ಮೋಸ್ಟ್ ನಾವು ದೂರ ಆಗೋಗ್ತೀವೇನೋ ಅನ್ನೋವರೆಗೂ ಹೊರಟೋಗಿತ್ತು. ಆದ್ರೆ ಆ ಶ್ರೀನಿವಾಸನ್ ದಯೆಯಿಂದ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ವಿ. ಇವಾಗ ನನ್ನ ನಿಜವಾದ ಜೀವನ ಶುರುವಾಗ್ತಿದೆ ಅಂತ ಅನ್ನಿಸ್ತಿದೆ.
ಅಂದ್ರೆ ನಿಮ್ ಪ್ರೀತಿಗೆ ಇದೇ ಪುನರ್ಜನ್ಮ ಅಂತಿದ್ಯಾ? ಹ್ಮ್?
<laughs> ಒಂದ್ ರೀತಿಲಿ ಆ ಥರನೇ.
ಆಗ ಅಪಾರ್ಥದಿಂದ ಆವೇಶದಿಂದ ನಿಮ್ ಮದ್ವೆ ನಡೀತು. ಆದ್ರೆ ಈಗ ನೀವಿಬ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿರೋದ್ರಿಂದ ಅವತ್ತೆಲ್ಲ ಮದ್ವೆ ದಿನ, ಇವತ್ತು ನಿಜವಾದ ಮದ್ವೆ ದಿನ. Wish you all the best Paddu.
Thank you Kavya. ನಮ್ ಹಾಗೆ ನೀವಿಬ್ರು ಆದಷ್ಟು ಬೇಗ ಒಂದಾಗ್ಬೇಕಂತ ನಾನು ಕೂಡ ಆ ಶ್ರೀನಿವಾಸನ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
Thank you Paddu.
ಒಂದ್ ರೀತಿಲಿ ಅವಳಿಗೆ ಗೊತ್ತಿಲ್ದಿರೋ ಹಾಗೆ ಹೌಸ್ ಅರೆಸ್ಟ್ ಮಾಡಿದಾನೆ. ಇಷ್ಟು ದಿನ ನಾನು ಅಕ್ಕಯಿಂದ ದೂರ ಇದ್ದಿದ್ದು ಇಲ್ವೇ ಇಲ್ಲ. ಅಂಥದ್ರಲ್ಲಿ ನಾನು ಖುಷಿಯಾಗಿರೋ ಈ ಕ್ಷಣದಲ್ಲಿ ಅವಳು ನನ್ನ ಜೊತೆ ಇಲ್ದಿರೋ ಹಾಗಾಗಿದೆ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
Hello
Hello sir, good evening.
good evening Raj.
ನೀವು ನನಗೊಂದು ಹೆಲ್ಪ್ ಮಾಡ್ಬೇಕು ಸರ್, ಅದು ಕೂಡ ಇವಾಗಲೇ.
ರಾಜ್, ಏನದು?
ನನ್ನ ಫ್ರೆಂಡ್ ಅವ್ರ ಅಕ್ಕ ನನಗೂ ಕೂಡ ಸಿಸ್ಟರ್ ಇದ್ದ ಹಾಗೆ ಸರ್. ಅವರು ಅಪಾಯದಲ್ಲಿದ್ದಾರೆ, ಅವ್ರು ಎಲ್ಲಿದ್ದಾರೋ ಕಂಡು ಹಿಡಿಬೇಕು.
ಇವಾಗ್ಲೇ ಅಂದ್ರೆ ಕಷ್ಟ ರಾಜ್.
ಹಾಗನ್ಬೇಡಿ ಸರ್, ಸ್ವಲ್ಪ ತಡ ಆದರೂ ನಮ್ಮ ಅಕ್ಕನ ಪ್ರಾಣಕ್ಕೆ ಅಪಾಯ ಇದೆ. ಯಾರು ಕಿಡ್ನಾಪ್ ಮಾಡಿದಾರೋ ಅವ್ರ ಮೊಬೈಲ್ ನಂಬರ್ ನನ್ನ ಹತ್ರ ಇದೆ. ಅದನ್ನ ಟ್ರೇಸ್ ಮಾಡಿ ಅವ್ನು ಎಲ್ಲಿದ್ದಾನಂತ ಹೇಳಿದ್ರೆ ಸಾಕು, ನಾವು ಹೋಗಿ ಅಕ್ಕನ ಕರ್ಕೊಂಡು ಬರ್ತೀವಿ.
ಓಕೆ, ಇದು ಕರೆಕ್ಟ್ ಪ್ರೊಸೀಜರ್ ಅಲ್ಲದೆ ಇದ್ರು ಒಂದು ಹೆಣ್ಮಗು ಜೀವನ ಅಂತಿರೋದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ಫೋನ್ ನಂಬರ್ ಮೆಸೇಜ್ ಮಾಡಿ, ನನ್ಗೆ ಒನ್ ಅವರ್ ಟೈಮ್ ಕೊಡಿ.
Thank you sir, thank you so much.
Raju police help ತಗೊಳ್ತಾ ಇದ್ದಾನೆ. ಕನ್ಫರ್ಮ್ ಆಗಿ ಮುರಳಿ ಎಲ್ಲಿದ್ದಾರೆ ಅಂತ ತಿಳ್ಕೊತಾರೆ. ಮುರಳಿ ಎಲ್ಲಿದ್ದಾರೆ ಅಂತ ಪೊಲೀಸವ್ರಿಗೆ ಗೊತ್ತಾಗೋ ಮುಂಚೆ ಮುರಳಿಗೆ ಈ ವಿಷಯ ಹೇಳ್ಬೇಕು.
ಮತ್ತೆ ದಿವ್ಯಾ ಕಾಲ್ ಮಾಡ್ತಿದ್ದಾಳಲ್ಲ.
ಪಿಕ್ ಮಾಡಿ.
ನನ್ಗೆ ತುಂಬಾ ಸಂತೋಷ ಆಗ್ತಿದೆ ರೀ. ಇವತ್ತು ವಿಕ್ಕಿ ಮದ್ವೆ ದಿನ, ಇವತ್ ಅಲ್ಲಿಗ್ ಹೋಗ್ತಾ ಇದೀವಿ. ಸ್ವಲ್ಪ ದಿನಕ್ಕೆ ಎಷ್ಟೋ ದಿನ ಆದ್ಮೇಲೆ ಮನೆಗ್ ಹೋಗ್ತಿದೀವಿ ಅನ್ನಿಸ್ತಿದೆ. ಪಾಪ, ಅಷ್ಟೊತ್ತಿಂದ ಯಾರೋ ಕಾಲ್ ಮಾಡ್ತಿದಾರೆ, ಲಿಫ್ಟ್ ಮಾಡ್ಬೋದಲ್ವಾ?
ನೀನ್ ತುಂಬ ಖುಷಿಯಾಗಿದೀಯಾ. ನೀನ್ ಹೀಗೆ ನೋಡ್ತಿದ್ರೆ ನನಗೂ ತುಂಬಾನೇ ಖುಷಿಯಾಗುತ್ತೆ.
ಇಂಥ ಟೈಮಲ್ಲಿ ಅನ್ನೋನ್ ಕಾಲ್ ರಿಸೀವ್ ಮಾಡಿ ನಿನ್ನೂ ನಿನ್ನ ಖುಷಿನೂ ಡಿಸ್ಟರ್ಬ್ ಮಾಡೋಕೆ ನನಗಿಷ್ಟ ಇಲ್ಲ ಮಹಾರಾಣಿ.
ನನ್ ಮೇಲ್ ನಿಮ್ಗೆಷ್ಟು ಪ್ರೀತಿ ಇದೆ ಅಂತ ನನಗ್ ಗೊತ್ತು ರೀ. ಆದ್ರೆ ಫೋನ್ ಮಾಡ್ತಿರೋರು ಯಾಕ್ ಕಾಲ್ ಮಾಡ್ತಿದಾರೆ ಅಂತ ನಿಮಗ್ ಗೊತ್ತಿಲ್ಲ ಅಲ್ವಾ?
ಆಕಾಶನೇ ತಲೆ ಮೇಲೆ ಕಳ್ಚಿಬಿದ್ರು ನನಗೆ ನಿನ್ನ ಸಂತೋಷನೇ ಮುಖ್ಯ ಮಹಾರಾಣಿ.
ಯಾವ್ದೋ ಜನ್ಮದಲ್ಲಿ ನಾನ್ ತುಂಬಾ ಪುಣ್ಯ ಮಾಡಿದೀನ್ರಿ, ಅದಕ್ಕೆ ನೀವ್ ನನ್ಗೆ ಗಂಡನಾಗ್ ಸಿಕ್ಕಿರೋದು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.